Vijay Raaghu ಅವರೀಗ ಬಹಳಷ್ಟು ಖುಷಿಯಾಗಿದೆ. ಯಾಕಂದ್ರೆ Vijay Raaghu ಅವರ ಒಂದು ಮನೆಯ ಹುಡುಗ, ಅಂದ್ರೆ ಅವರ ಅಕ್ಕನ ಮಗ ಇದೀಗ ಸ್ಯಾಂಡಲ್ವುಡ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಜಯಂತ್ ಅವರ ಹೆಸರು. ಗ್ರೇ ಗೇಮ್ಸ್ ಅಂತ ಈಗ ಹೊಸ ಸಿನಿಮಾ, ಇದರಲ್ಲಿ Vijay Raaghu ಅವರು ಕೂಡ ನಟಿಸಿದ್ದು ಅದ್ಭುತವಾದಂತಹ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಬಹಳಷ್ಟು ಕುತೂಹಲವನ್ನು ಕೂಡ ಮೂಡಿಸಿದೆ. ತುಂಬಾ ಜನರಿಗೆ ಇಷ್ಟವಾಗಿದೆ ಒಂದು ಗ್ರೇ ಗೇಮ್ಸ್ ಎಂಬ ಒಂದು ಅದ್ಭುತವಾದಂತಹ ಸಿನಿಮಾ. ಸಖತ್ತಾಗಿ ಚಿತ್ರೀಕರಣವನ್ನು ಕೂಡ ಮಾಡಿದ್ದಾರೆ. Vijay Raaghu ಅವರ ಒಂದು ಅಕ್ಕನ ಮಗ ಕೂಡ ಇದೀಗ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದು Vijay Raaghu ತುಂಬಾ ಚೆನ್ನಾಗಿ welcome ಕೂಡ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಖುಷಿ ಕೂಡ ಆಗಿದ್ದಾರೆ. ಬಹಳಷ್ಟು ಜನರಿಗೆ Vijay Raaghu ಅವರ ಒಂದು ಕುಟುಂಬದ ಕುಡಿಯನ್ನು ನೋಡಬೇಕು ಎಂಬ ಆಸೆ ಇತ್ತು. ಅದೇ ರೀತಿ ಗ್ರೇ ಗೇಮ್ಸ್ ಎಂಬ ಒಂದು ಸಿನಿಮಾ ಅವಾಗಲಿಂದ ಕೂಡ ಬಹಳಷ್ಟು ನಿರೀಕ್ಷೆಯನ್ನು ಕೂಡ ಹುಟ್ಟಿಸಿತ್ತು. ಇದೀಗ ಗ್ರೇ ಗೇಮ್ಸ್ ಎಂಬ ಒಂದು ಸಿನಿಮಾದಲ್ಲಿ ಶ್ರುತಿ ಪ್ರಕಾಶ್, ಅಂದ್ರೆ ಬಿಗ್ ಬಾಸ್ ಖ್ಯಾತಿಯ ಶ್ರುತಿ ಅವರು ಕೂಡ ಕಾಣಿಸ್ಕೊಂಡು ತುಂಬಾನೇ ಒಂದು ಕುತೂಹಲವನ್ನು ಕೂಡ ಮೂಡಿಸಿದ. ಎಲ್ಲರೂ ಕೂಡ ಇಷ್ಟ ಪಡೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತೀರಾ? ತುಂಬಾ ಚೆನ್ನಾಗಿ ಕೂಡ ನಡೆಸ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ಎಲ್ಲರೂ ಕೂಡ ಆ, ತಮ್ಮ ಒಂದು ಅಚ್ಚುಮೆಚ್ಚಿನ ನಟ ಹೀರೋ Vijay Raaghu ಅವರನ್ನ ನೋಡಿ ಇಷ್ಟಪಟ್ಟಿದ್ದಾರೆ, ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ನೀವು ಕೂಡ Vijay Raaghu ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Vijay Raaghu ಚಿನ್ನಾರಿ ಮುತ್ತ ಅದ್ಭುತವಾದಂತ ವ್ಯಕ್ತಿ, ಅದ್ಭುತವಾದಂತ ನಟ, ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ.